ವಾರ್ತೆಯ ಮುಖ್ಯಾಂಶಗಳು. ಸುವರ್ಣ ಸಂಭ್ರಮದ ಸಾರ್ವಜನಿಕ ಗಜಾನನೋತ್ಸವದ ಲೋಗೋ ಬಿಡುಗಡೆ ಮಾಡಿದ ಜೀವಜಲ ಕಾರ್ಯಪಡೆಯ ಕೆರೆ ಹೆಬ್ಬಾರ್. ಗುಡ್ಡದ ಗವಿಯಲ್ಲಿದ್ದ ವಿದೇಶಿ ಮಹಿಳೆ ಹಾಗೂ ಅವಳ ಈರ್ವರ ಮಕ್ಕಳನ್ನು ರಕ್ಷಿಸಿದ ಗೋಕರ್ಣ ಪೊಲೀಸರು. ನಾಡಿನ ಸುಭಿಕ್ಷೆಗಾಗಿ ಶ್ರೀಗಳಿಂದ ಆಶೀರ್ವಾದ ಪಡೆದು ಪ್ರಾರ್ಥನೆ ಸಲ್ಲಿಸಿದ ಶಾಸಕ BHIMANNA NAIK. ಕಾಗಲ್ ಗ್ರಾಮದ ಅರಣ್ಯ ಜಾಗವನ್ನು ಖಾಸಗಿ ಕಂಪನಿಗೆ ಲೀಸ್ ಮುಖಾಂತರ ನೀಡಿರುವ ಅರಣ್ಯ ಇಲಾಖೆಯ ಕ್ರಮವನ್ನು ಖಂಡಿಸಿರುವ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್. ಮಳಗಿಧರ್ಮ ಜಲಾಶಯದಲ್ಲಿ ವ್ಯಕ್ತಿಯೋರ್ವರ ಶವ ಪತ್ತೆ. ಕಾನೂನು ಬಾಹಿರವಾಗಿ ಮಗುವನ್ನು ಪಡೆದ ಈರ್ವರು ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು. ಇಂದಿನ ವಿದ್ಯಾರ್ಥಿಗಳು ಪ್ರಾಮಾಣಿಕತೆಗೆ ಹೆಚ್ಚಿನ ಒತ್ತು ನೀಡಬೇಕು, ಕೆರೆ ಹೆಬ್ಬಾರ್. ನೆಲಸಮವಾದ ಕೊಟ್ಟಿಗೆಯಿಂದ ಹಾನಿಗೊಳಗಾದ ಕುಟುಂಬಕ್ಕೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದ ಶಾಸಕ BHIMANNA NAIK. ಇಂದು ಇಹಲೋಕ ತ್ಯಜಿಸಿರುವ ಡಾಕ್ಟರ್ ಸತೀಶ್ ಪಟವರ್ಧನ್. ಜಿಲ್ಲೆಯಲ್ಲಿಯೇ ಪ್ರತಿಷ್ಠಿತ ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಯಲ್ಲೊಂದಾಗಿರುವ SIRSI ಯ ಮರಾಠಿಕೊಪ್ಪದ ಸಾರ್ವಜನಿಕ ಗಣಪನಿಗೆ ಈ ಬಾರಿ ಸುವರ್ಣ ಮಹೋತ್ಸವದ ಸಂಭ್ರಮ ಕಾದಿದೆ. ಈ ಸಂಭ್ರಮವನ್ನು ಸ್ಮರಣೀಯವಾಗಿಸಿಕೊಳ್ಳಲು ವಿವಿಧ ರೀತಿಯ ಕಾರ್ಯ ಯೋಜನೆಯನ್ನು ರೂಪಿಸಲಾಗಿದೆ ಮತ್ತು ಆದಷ್ಟು ಬೇಗ ಶಾಂತಿ ಸೌಹಾರ್ದತೆಯಿಂದ ವಿಸರ್ಜನಾ ಮೆರವಣಿಗೆ ಮುಗಿಸಲು ಸಮಿತಿಯಿಂದ ನಿರ್ಧರಿಸಲಾಗಿದೆ ಎಂದು ಮರಾಠಿಕೊಪ್ಪದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಕೆರೆ ಹೆಬ್ಬಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ನಗರಸಭೆ ಸದಸ್ಯ ನಂದನ್ ಸಾಗರ್ ಗಣೇಶೋತ್ಸವ ಸಮಿತಿ ನಡೆದು ಬಂದ ದಾರಿಯ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗಿರಿ, ಪ್ರಮುಖರಾದ ನಗರಸಭೆ ಮಾಜಿ ಸದಸ್ಯ ಶ್ರೀಧರ್ ಮೊಗೇರ್, ಶಕುಂತಲಾ ಶೆಟ್ಟಿ, ಕಿರಣ್ ಚಿತ್ರಗಾರ್, ನಾಗರಾಜ್ ಗಂಗೊಳ್ಳಿ, ನಿಂಗಪ್ಪ ಕೊಂಡ್ಲಿ, ರಾಮಣ್ಣ ವಡಿಗೇರಿ, ಶ್ರೀ ಭೂತೇಶ್ವರ ಪತ್ತಿನ ಸಂಘದ ಸಿಇಒ ವಿನಾಯಕ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಇರ್ತಾರೆ, ಜನರಿಗೆ ಆ ಟೈಮಿಗೆ ಬರ್ಲಿಕ್ಕೆ ಆಗಲ್ಲ, ಏನೋ ತೊಂದರೆ ಇದೆ, ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ. ಇನ್ನೊಂದು ಹೇಳಿದಾಗ ಗಲ್ಲಿ ಗಲ್ಲಿಯಲ್ಲಿ ಹೋಗಿ ಇಲ್ಲಿ ಬರೋ ತನಕ ಹೋಗ್ಲೇಬೇಕು. ಅಂದರೆ ಅದು ಮೊದಲಿಂದ ನಡ್ಕೊಂಡು ಬಂದಿದೆ. ಗಡ್ಬಡಿ ಮಾಡ್ತಾರೆ ಅಂತ ನಮ್ಮ ನಂದನ್ ಸಾಗರ್ ಹೇಳಿದ್ರು. ಅರ್ಥ ಯಾಕಂತ ಕೇಳಿದ್ರೆ ಒಂದು ಟೈಮಿಗೆ ಕೊಟ್ಟಿರ್ತಾರೆ, ಆ ಟೈಮಿಗೆ ನಾವು ಮುಟ್ಲಿ ಅಂತ. ನೀವು ಹೇಳಿದ್ರಲ್ಲ ಈಗ ಲೇಟ್ ಆದಂಗೆ ಹೇಗೆ ಜನ ಕಡಿಮೆ ಆಗ್ತಾ ಹೋಗ್ತಾರೆ ಅಂತ.
ನಿಮ್ದು ಏನು ಹೋಟ್ಲಿ ಅಂತ ಇಂಥ ವೇಷ ಇದೆಯಲ್ಲ, ಹೇಳಿಕೆ ಮನೆಯಲ್ಲ ಇಲ್ಲ. ಕಳೆದ ವರ್ಷ ನೋಡಿರ್ಬೇಕು, ಲಾಠಿ ಹೊಡೆದಾಟ ಆಯ್ತು. ಈ DJ ಅಂದ ಕೂಡಲೇ ಅಲ್ಲಿ ಪೊಲೀಸರು ಮೊದಲೇ ವಿರೋಧ ಇರ್ತಾರೆ, ಬಂದ್ ಮಾಡಿಸ್ತಾರೆ. ಅದಕ್ಕೊಂದು.
ಒಂದು ಮರಾಠಿಕೊಪ್ಪದಲ್ಲಿ ಒಂದು ಶಾರದಾ ದೇವಸ್ಥಾನ ಮಾಡೋಣ ಅಂತ ಹೇಳಿ ಈಗಿರುವ ಶಿವಮಂದಿರದ ಹತ್ರ ಮಾಡಿಕೊಟ್ಟಿ. ಅವಾಗ ಅವರಿಗೆ ಗಣಪತಿ ಒಂದು ಆಶೀರ್ವಾದನೋ ಏನೋ ಬೇಡ, ಇಲ್ಲಿ ಒಂದು ಸಾರ್ವಜನಿಕ ಗಣಪತಿಯನ್ನ ಕುಂದ್ರಿಸೋಣ ಅಂತ ಹೇಳಿ 1976ರಲ್ಲಿ ಅಧ್ಯಕ್ಷರು ಯಾರು ಇಲ್ಲಾಗಿದ್ರು. ಅವಾಗ ಒಂದ್ 2-3 ವರ್ಷಗಳ ಕಾಲ ಅಧ್ಯಕ್ಷರು ಇದ್ದೇ 3 ವರ್ಷಗಳ ಕಾಲ ಸೀತಾರಾಮಣ್ಣ ಅವರು ಮತ್ತು ಎಂ.ಎಂ. ಶೆಟ್ಟಿ ಅವರ ನೇತೃತ್ವದಲ್ಲಿ ಗಣಪತಿಯನ್ನು ಕುಂದಿರಿಸ್ತಾ ಬಂದರು. ಕಳೆದ 3 ವರ್ಷ ಆದ ನಂತರ ಎಂ.ಎಂ. ಶೆಟ್ಟಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆದರು. ಮೊದಲೆಲ್ಲ ಅಲ್ಲಿ ಗಣಪತಿ ಕುಂದಿರಿಸ್ಬೇಕಾದ್ರೆ ಟಾರ್ಪಲ್ ಹಾಕಿ.
ಗೋಕರ್ಣದ ರಾಮತೀರ್ಥ ಗುಡ್ಡದಲ್ಲಿ ವಾಸವಾಗಿದ್ದ ರಷ್ಯಾ ಮೂಲದ ವಿದೇಶಿ ಮಹಿಳೆ ಮತ್ತು ಅವಳ ಎರಡು ಮಕ್ಕಳನ್ನು ಗೋಕರ್ಣದ ಪೊಲೀಸರು ರಕ್ಷಣೆ ಮಾಡಿರುವ ಘಟನೆ ನಡೆದಿದೆ. ಕಳೆದ ಬುಧವಾರ ಗೋಕರ್ಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಶ್ರೀಧರ್ ಎಸ್ಆರ್ ಹಾಗೂ ಸಿಬ್ಬಂದಿಯವರು ರಾಮತೀರ್ಥ ಗುಡ್ಡದಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಗಸ್ತು ಕರ್ತವ್ಯ ಮಾಡುವಾಗ ಗುಡ್ಡದ ಮೇಲೆ ಕಾಡಿನ ಪ್ರದೇಶದೊಳಗೆ ಇರುವ ಗುಹೆಯಲ್ಲಿ ಯಾರೋ ಅಪರಿಚಿತರು ಉಳಿದುಕೊಂಡಂತೆ ಕಂಡು ಬಂದಿದ್ದರಿಂದ ಗುಹೆಯನ್ನು ಹುಡುಕಾಡಿದಾಗ ರಷ್ಯಾ ಮೂಲದ ವಿದೇಶಿ ಮಹಿಳೆ ಶ್ರೀಮತಿ ನೀನಾ ಕುಟಿನ ಇವರು ತನ್ನ ಇಬ್ಬರು ಚಿಕ್ಕ ಹೆಣ್ಣು ಮಕ್ಕಳಾದ ಕುಮಾರಿ ಪ್ರೇಮ ಹಾಗೂ ಕುಮಾರಿ ಅಮಾ ಅವರೊಂದಿಗೆ ವಾಸವಾಗಿರುವುದು ಕಂಡುಬಂದಿದೆ. ಪೊಲೀಸರು ವಿದೇಶಿ ಮಹಿಳೆಯನ್ನು ವಿಚಾರಿಸಿದಾಗ ತನಗೆ ಅರಣ್ಯದೊಳಗೆ ಉಳಿದು ದೇವರ ಪೂಜೆ ಧ್ಯಾನ ಮಾಡಲು ಆಸಕ್ತಿ ಇರುವುದರಿಂದ ಗೋವಾದಿಂದ ಮಕ್ಕಳೊಂದಿಗೆ ಇಲ್ಲಿಗೆ ಬಂದು ಗುಡ್ಡದ ಮೇಲಿರುವ ಗುಹೆಯಲ್ಲಿ ಉಳಿದುಕೊಂಡು ದೇವರ ಪೂಜೆ ಹಾಗೂ ಧ್ಯಾನ ಮಾಡಿಕೊಂಡಿರುವುದಾಗಿ ತಿಳಿಸಿದ್ದಾರೆ. ಸದರಿ ಗುಹೆ ಇರುವ ರಾಮತೀರ್ಥ ಗುಡ್ಡವು ಈ ಹಿಂದೆ ಗುಡ್ಡ ಕುಸಿತವಾದ ಅಪಾಯಕಾರಿ ಸ್ಥಳವಾಗಿದ್ದುದಲ್ಲದೆ ಹಾವು ಮುಂತಾದ ಅಪಾಯಕಾರಿ ವಿಷ ಜಂತುಗಳನ್ನು ಹೊಂದಿರುವ ಗುಡ್ಡವಾಗಿದೆ. ಶಾಸಕ BHIMANNA NAIK ಅವರು ಕಳೆದ ಗುರುವಾರ ಕುಮಟಾ ತಾಲೂಕಿನ ಶ್ರೀ ವನದುರ್ಗಾ ದೇವಾಲಯ ಕೊನ್ನಳ್ಳಿಯಲ್ಲಿ ಪರಮ ಪೂಜ್ಯ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರ ಚಾತುರ್ಮಾಸ್ಯ ವೃತ್ತಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವಾದ ಪಡೆದು ನಾಡಿನ ಸಮಗ್ರ ಸುಭಿಕ್ಷೆ ಮತ್ತು ಶಾಂತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದ ಕಿರಿಬೆಲೆ ಮಜರಿಯಲ್ಲಿನ 0.9896 ಅರಣ್ಯ ಜಾಗವನ್ನು ಲಿಯಾಂಗನ್ ವೆಲ್ನೆಸ್ ಖಾಸಗಿ ಕಂಪನಿಗೆ ಲೀಸ್ ಮೇಲೆ ನೀಡಿರುವ ಅರಣ್ಯ ಇಲಾಖೆಯ ಕ್ರಮವನ್ನು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಉಮೇಶ್ ನಾಯ್ಕ್ ಕಾಗಲ್ ಖಂಡಿಸಿದ್ದು, ಇದಕ್ಕೆ ವಿಶೇಷ ತನಿಖಾ ತಂಡದಿಂದ ಪಾರದರ್ಶಕವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಜನರ ವಿಶ್ವಾಸ ಪಡೆದು ಅವರ ಉಪಸ್ಥಿತಿಯಲ್ಲಿ ಮರು ವಿಚಾರಣೆಯಾಗಬೇಕು ಮತ್ತು ಪ್ರಸ್ತಾವನೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಜಿಲ್ಲಾ ಪಂಚಾಯತ್, ಕೆಆರ್ಐಡಿಎಲ್ ಇತ್ಯಾದಿ ಸರ್ಕಾರದ ಅನುದಾನದ ಸದ್ಬಳಕೆಯೊಂದಿಗೆ ಚಾಲ್ತಿಯಲ್ಲಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮುಂದುವರಿಕೆಗೆ ಅರಣ್ಯ ಇಲಾಖೆ ತಡೆ ಒಡ್ಡಬಾರದು ಹಾಗೂ ಸ್ಥಳೀಯ ಮೂಲ ನಿವಾಸಿಗಳ ಬದುಕನ್ನು ಕಸಿಯುವಂತಹ ಯಾವುದೇ ಚಟುವಟಿಕೆಗಳಿಗೆ ಆಸ್ಪದವಾಗದೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು SIRSI ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ.
ಕಾಗಲ್ ಗ್ರಾಮದ ಎಲ್ಲಿಯೂ ಅದು ಇಲ್ಲ. ಕಾಗಲ್ ಪಂಚಾಯತ್ದವರಿಂದ ಹಿಡಿದು ಅಲ್ಲಿಯ ಲೇಬರ್ ಇಲಾಖೆಯಿಂದ ಇದು ಇಲ್ಲ. RBI ಜೊತೆ ಆಸ್ ಆನ್ NBFC ಆಗಿ ನೋಂದಣಿ ಆಗಿಲ್ಲ. ಯಾಕಂತಂದ್ರೆ ಇವರ ಒಂದು ಬಯೋಜನ್ ವೆಲ್ನೆಸ್ ಕಂಪನಿ ಇವರು ರಿಜಿಸ್ಟರ್ ಮಾಡಿರೋದ್ರ ಪ್ರಕಾರ ಇವರು ಅಂತಾರಾಷ್ಟ್ರೀಯ ಜಪಾನ್ದವರ ಇದರಿಂದನೂ ಹಣಕಾಸಿನ ನೆರವನ್ನು ಪಡೆದಿದ್ದಾರೆ. ಕೆಲವಷ್ಟು ಮಟ್ಟಿಗೆ ಶೇರ್ ಎಲ್ಲ ಇದೆ ಅವ್ರದ್ದು. ಸೊ ಅಂಥವೆಲ್ಲ ಇದ್ದಾಗ ಇಲ್ಲಿ RBI ಜೊತೆಗೆ ನೋಂದಣಿ ಆಗಬೇಕಾದ ಅವಶ್ಯಕತೆ ಇದೆ. ರಿಗಾರ್ಡಿಂಗ್ NBFC, ಅದು ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಂತ ಅನ್ಕೊಂಡಿದ್ದೇನೆ. ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ನೋಂದಣಿ ಆಗಬೇಕಾಗ್ತದೆ. ಕಾರ್ಮಿಕ ಇಲಾಖೆ ಅವ್ರು ಇಷ್ಟು ಲೇಬರ್ಸ್ ಇದ್ದಾರೆ, ಇಷ್ಟು ಕೆಲಸ ನಡೀತದೆ ಅಂತಲ್ಲ, ಅದು ಯಾವುದಕ್ಕೆ ಸಂಬಂಧಪಟ್ಟಂತೆ GST ನೋಂದಣಿ ಇಲ್ಲ, ಕಾರ್ಮಿಕ ಇಲಾಖೆ ಅನುಮತಿ ಇಲ್ಲ, ಪ್ರವಾಸೋದ್ಯಮ ಇಲಾಖೆದಿಲ್ಲ, ವಾಣಿಜ್ಯ ತೆರಿಗೆ ಇಲಾಖೆಯಿಂದಲೂ ಯಾವ ಮಾಹಿತಿ ಇಲ್ಲದೆ ಇದ್ದಂತ ಅಸ್ತಿತ್ವನೇ ಇಲ್ಲ. ಯಾರು ಕೇಳಿದ್ರೂ ಈ ಕಂಪ್ನಿ ಇದಿಲ್ಲ ಅಂತೇಳಿ ಇವರೆಲ್ಲರೂ ಹೇಳ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯವರು ಬೇಜವಾಬ್ದಾರಿತನದಿಂದ ಅಂತಾನೆ ನಾನು ಪದ ಬಳಸ್ತಾ ಇದ್ದೇನೆ. ಮನಸ್ಸೋ ಇಚ್ಛೆ ವ್ಯವಹಾರ ಮಾಡ್ತಾ ಇದ್ದು ಅಚಾತುರ್ಯ ವಹಿಸ್ತಿದ್ದಾರೆ ಅಂತ ನಾವು ಈ ಮೂಲಕ ಹೇಳ್ತಿದ್ದೇವೆ. ಯಾಕಂತಂದ್ರೆ ಅವರು ರಿಜಿಸ್ಟ್ರೇಷನ್ ಮಾಡಿರೋದೇ ಒಂದು ವಿಳಾಸದೊಳಗೆ, ಅವರಿಗೆ ಸ್ಟೇಜ್ 1 ಅಪ್ರೂವಲ್ ಆಗಿರೋದೇ ಇನ್ನೊಂದು ಅಸ್ತಿತ್ವವಿಲ್ಲದ ಈ ಬಯೋಜನ್ ವೆಲ್ನೆಸ್ ಇದಕ್ಕೆ. ಹಾಗಾಗಿ ಇದನ್ನೆಲ್ಲ ಮನಗಂಡು ನಂಬರ್ 1, ನಂಬರ್ 2 ರಿಸರ್ವ್ ಫಾರೆಸ್ಟ್ ಜಾಗ. ಈಗ ಈ
MUNDGOD ತಾಲೂಕಿನ ಮಳಗಿ ಧರ್ಮ ಜಲಾಶಯದಲ್ಲಿ ವ್ಯಕ್ತಿಯೋರ್ವರ ಶವ ಪತ್ತೆಯಾಗಿದ್ದು, ಈ ವ್ಯಕ್ತಿಯನ್ನು ಹಾನಗಲ್ ಮೂಲದ ಮನೋಹರ್ ಎಂದು ಗುರುತಿಸಲಾಗಿದೆ. ಮನೋಹರ್ ಮಳಗಿಯಲ್ಲಿರುವ ತನ್ನ ಮಾವನ ಮನೆಯಲ್ಲಿ ಉಳಿದುಕೊಂಡಿದ್ದು, ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ. ಮಾಡಿದ ಸಾಲ ತೀರಿಸಲಾಗದೆ ಹೆತ್ತ ಮಗುವನ್ನೇ ಮಾರಾಟ ಮಾಡಿದ ಹೃದಯ ವಿದ್ರಾವಕ ಅಪರೂಪದ ಪ್ರಕರಣವನ್ನು ದಾಂಡೇಲಿ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದ ಬಗ್ಗೆ ದೂರು ನೀಡಿ ಧೈರ್ಯ ಮೆರೆದವರು ಅಂಗನವಾಡಿ ಕಾರ್ಯಕರ್ತೆ ದಾಂಡೇಲಿ ಕೋಗಿನಬನ ನಿವಾಸಿ ಶ್ರೀಮತಿ ರೇಷ್ಮಾ ಮಹಾದೇವ್ ಪಾವಸ್ಕರ್. ತಂದೆ ತಾಯಿಗಳೇ ಮಾರಾಟ ಮಾಡಿದ ಮಗುವನ್ನು ಖರೀದಿಸಿದ ಆರೋಪಿಗಳಾದ ಬೆಳಗಾವಿಯ ನೂರ್ ಅಹಮದ್ ಅಬ್ದುಲ್ ಮಜೀದ್ ಹಾಗೂ ಕಿಶನ್ ಶ್ರೀಕಾಂತ್ ಐರೇಕರ್ ಇವರನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಹೆತ್ತ ಪಾಲಕರು ಮಾಡಿದ ಸಾಲ ತೀರಿಸಲಾಗದೆ ಹೆತ್ತ ಮಗುವನ್ನೇ 3 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆಂದು ಪೊಲೀಸರು ತಿಳಿಸಿದ್ದಾರೆ. ತಂದೆ ತಾಯಿಗಳು ತಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೇರಲಿ ಎಂದು ಹಂಬಲಿಸಿದಷ್ಟೇ ಕಲಿಸುವ ಶಿಕ್ಷಕರು ಹಂಬಲಿಸುತ್ತಾರೆ. ವಿದ್ಯಾರ್ಥಿಗಳ ಪ್ರಾಮಾಣಿಕ ಪ್ರಯತ್ನ ಈ ಎಲ್ಲರ ಆಶಯ ಈಡೇರಿಸಲು ಸಾಧ್ಯ ಎಂದು SIRSI ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹೇಳಿದರು. ತಾಲೂಕಿನ ಗೋಳಿ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಓದಿನಿಂದಲೇ ಪ್ರತಿ ವ್ಯಕ್ತಿಯ ಜ್ಞಾನ ವೃದ್ಧಿಸುತ್ತದೆ. ಗ್ರಾಮೀಣ ಪ್ರದೇಶ ಅಥವಾ ಬಡತನ ಎಂಬುದು ಶಿಕ್ಷಣಕ್ಕೆ ಎಂದಿಗೂ ಅಡ್ಡಿಯಾಗುವುದಿಲ್ಲ. ಗ್ರಾಮೀಣ ಪ್ರದೇಶದ ಕನ್ನಡ ಮಾಧ್ಯಮದಲ್ಲಿ ಕಲಿತು ವಿದೇಶದಲ್ಲಿಯೂ ಸಹ ಉದ್ಯೋಗ ಮಾಡಿ ಗೌರವದ ಸ್ಥಾನ ಪಡೆದ ಅನೇಕ ಉದಾಹರಣೆಗಳು ನಮ್ಮಲ್ಲಿವೆ. ಪ್ರತಿಭೆ, ಪರಿಶ್ರಮವನ್ನು ನಮ್ಮಲ್ಲಿ ಬೆಳೆಸಿಕೊಂಡರೆ ಭವಿಷ್ಯದಲ್ಲಿ ದಾರಿಗಳು ಸುಲಭವಾಗಿ ಸಾಗುತ್ತವೆ ಎಂದರು.
ಬೈದರು, ಇದೆಲ್ಲ ದಯವಿಟ್ಟು ಹೇಳ್ಬೇಡಿ, ಯಾಕಂದ್ರೆ ನೀವು ನಿಮ್ಮ ಸಲುವಾಗಿ ಮಾಡ್ತಾರೆ, ಯಾಕಂದ್ರೆ ನೀವು ಹುಷಾರಾಗಬೇಕು ಅಂತೇಳಿ ಒಂದು ಟೀಚರ್ಗೆ ಆಗಲಿ ಎಲ್ಲರಿಗೂ ಅವ್ರ ಶಿಕ್ಷಕರಿಗೆ ನೀವು ನಾವು ಕಲಿತ ಶಾಲೆ, ನಾವು ಮಾಸ್ಟ್ರು, ನಮ್ಮ ಹುಡುಗರು ಚೆನ್ನಾಗಿ ಓದಬೇಕು ಅಂತ ಅವರ ಒಂದು ಮನಸ್ಸಲ್ಲಿ ಇರುತ್ತೆ. ತಂದೆ ತಾಯಿಗೆ ಹೇಗೆ ಮಕ್ಕಳ ಬಗ್ಗೆ ಕಾಳಜಿ ಇರುತ್ತೋ ಹಾಗೆ ಮಾಸ್ಟ್ರಿಗೆ ಕೂಡ ಇರುತ್ತೆ. ಹಾಗಾಗಿ ನಿಮ್ಮನ್ನ ತಿದ್ದಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಗುರುಗಳು ಗುರುಗಳೇ. ಮನೆ ಈಗಾಗಲೇ ಗುರು ಪೂರ್ಣಿಮೆ ಮೊನ್ನೆ ಆಯಿತು. ಹಾಗೆ ನೀವು ಗುರು ಭಾವನೆಯಿಂದ ನೋಡಬೇಕು. ಇನ್ನೊಂತಂದ್ರೆ ಇವ್ರು ಹೇಳಿದಾಗೆ ಈ ಗೋಣಿಗೆ ನಮಗೆ ಏನೋ ಒಂದು ಸಂಬಂಧ. 2014 ಡಿಸೆಂಬರ್ 1ರಲ್ಲಿ ನಮ್ಮ ಮಗಳ ಮದುವೆ ಇಲ್ಲೇ ಆಗಿತ್ತು. ನಾನು we are ಭಟ್ರಿಗೆ ಹೇಳಿದ್ದೆ, ಅಷ್ಟು ಮಕ್ಕಳಿಗೆ ಕೂಡ ಇಲ್ಲಿ ಕರೆಸಿ ಅಂತ. ಯಾಕಂದ್ರೆ ಬರೇ ಮದುವೆ ಅಂದರೆ ಎಲ್ಲ ಸಮಾಜ.
SIRSI ತಾಲೂಕಿನ ಇಸಳೂರು ವ್ಯಾಪ್ತಿಯ ಹೊಡಸಲ ಮನೆಯಲ್ಲಿ ಅತಿಯಾದ ಮಳೆಯಿಂದಾಗಿ ದನಕರುಗಳಿದ್ದ ಕೊಟ್ಟಿಗೆಯ ಮೇಲೆ ಮರ ಬಿದ್ದಿದ್ದರಿಂದ ಕೊಟ್ಟಿಗೆ ಸಂಪೂರ್ಣವಾಗಿ ನಾಶವಾಗಿ ರಾಜು ನಾರಾಯಣ್ ನಾಯ್ಕ್ ಎಂಬುವರು ಕಷ್ಟ ಅನುಭವಿಸುವಂತಾಗಿತ್ತು. ಈ ಬಗ್ಗೆ ಸುದ್ದಿ ತಿಳಿದ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ವೈಯಕ್ತಿಕವಾದ ಧನ ಸಹಾಯ ಮಾಡುವುದರ ಮೂಲಕ ಮಾನವೀಯತೆ ಮೆರೆದರಲ್ಲದೆ ಕಷ್ಟದಲ್ಲಿರುವವರಿಗೆ ಕೈ ಹಿಡಿಯುವಂತೆ ಮಾಡಿದರು. ವೈದ್ಯಕೀಯ ಕ್ಷೇತ್ರದ ಹಿರಿಯ ಕೊಂಡಿಯಾಗಿದ್ದ ಶಿರಸಿಯ ಡಾಕ್ಟರ್ ಸತೀಶ್ ಅನಂತ್ ಪಟವರ್ಧನ್ ಇವರು ಇಂದು ಮಧ್ಯಾಹ್ನ ನಿಧನರಾದರು. ಹೊಸಪೇಟೆ ರಸ್ತೆಯ ನಿವಾಸಿಯಾಗಿದ್ದ ಅವರು ಪತ್ನಿ, ಈರ್ವರು ಪುತ್ರಿಯರು ಹಾಗೂ ಬಂಧು ಬಳಗದವರನ್ನು ಅಗಲಿದ್ದಾರೆ. ಶಿಕ್ಷಣ ಪ್ರೇಮಿಯಾಗಿದ್ದ ಅವರು ಅನೇಕ ಬಡ ಮಕ್ಕಳ ಶಿಕ್ಷಣಕ್ಕಾಗಿ, ಅನೇಕ ಬಡ ಜನರ ಮದುವೆಗಾಗಿ ಸಹಾಯ ಮಾಡಿರುವುದನ್ನ ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಡಾಕ್ಟರ್ ಸತೀಶ್ ಪಟವರ್ಧನ್ ನಿಧನಕ್ಕೆ ಶಾಸಕ BHIMANNA NAIK ಸಂತಾಪ ವ್ಯಕ್ತಪಡಿಸಿ ಅವರು ವೈದ್ಯಕೀಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದ್ದಾರೆ.